ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಏನಿಲ್ರಿ ವಿಷಯ, ಇವತ್ತು SSLC ಅವ್ರದ್ದು ಎಕ್ಸಾಮ್ ಐತಿ. ಯಾರ್ಯಾರು ಮಕ್ಕಳು SSLC exam ಬರೆಯಕ್ಕೆ ಹೊಂಟೀರಿ, ಅವ್ರಿಗೆಲ್ರಿಗೂ ಆಲ್ the best. ಆಮೇಲೆ ಹಂಗೆ ಒಂದು ಎರಡು ಮೂರು ವಿಶಸ್ ಹೇಳಕ್ಕೆ ನಂಗೆ ಬಂದಿದ್ವು ಪರ್ಸ್ನಲಿ, ಅವ್ರದ್ದು ವಿಶಸ್ ಹೇಳ್ಬಿಡ್ತೀನಿ. ಒಂದು ಪುನೀತಾ, ಯಾಕಂದ್ರೆ ಪುನೀತಾ ನಂಗೆ ಬ್ರದರ್ ಅವನು, ಅವ್ನ್ದು ಇವತ್ತು ಎಕ್ಸಾಮ್ ಐತಿ. ಆಲ್ the best Puneetha. ಆಮೇಲೆ ಮತ್ತೆ ಶ್ರುತಿ, ಬಿಂದು, ಅರ್ಪಿತಾ, ಆಮೇಲೆ ನಯನ, ಆಲ್ the best ನಿಮ್ಗೆಲ್ರಿಗೂ. ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಮಾಡಿರಿ. ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೋಬೇಡ್ರಿ. ಅದು ಎಷ್ಟು ಬರುತ್ತೋ ನಿಮ್ಮ ತಲೆಗೆ ಅಷ್ಟು ಆರಾಮಾಗಿ ಬರೀರಿ. ಇದೇನು ಲೈಫ್ ಇದು ಕೊನೆ ಎಕ್ಸಾಮ್ ಅಲ್ಲ. ಯಾರು ಟೆನ್ಷನ್ ಆಗಬೇಡ್ರಿ. ಟೆನ್ಷನ್ ಆಗಿ ಆರೋಗ್ಯ ಹಾಳು ಮಾಡಿಕೊಂಡು ಇನ್ನೊಂದು ಮತ್ತೊಂದು ಮಾಡ್ಕೊಳ್ಳೋದು ಬೇಡ. ಮೈಂಡ್ನ ಆದಷ್ಟು ಕೂಲಾಗಿ ಇಟ್ಕೊಳ್ರಿ. ಒಂದು 10 ನಿಮಿಷ ಧ್ಯಾನ ಮಾಡೋಕ್ಕೆ ಟ್ರೈ ಮಾಡಿರಿ. ಮೆಡಿಟೇಷನ್ ಭಾಳ ಹೆಲ್ಪ್ ಮಾಡುತ್ತಾ. ಲಘು ಎದ್ದು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮದು ಫುಲ್ ಡೇ ನಿಮ್ಮದು ಸ್ಟೇಬಲ್ ಆಗಿರುತ್ತೆ. ಟ್ರೈ ಮಾಡಿರಿ. ಯಾರ್ಯಾರೆಲ್ಲ SSLC exam ಬರೆಯಕತ್ತೀರಿ ಅವ್ರಿಗೆಲ್ರಿಗೂ ಆಲ್ the best. ಕಾಮಾಗಿ attend ಮಾಡಿರಿ ಎಕ್ಸಾಮ್ನ. Thank you.
ನೋಡ್ರಮ್ಮ, ನೀವು ಡಾಕ್ಟ್ರ್ ಬೈಯೋದ್ರಿಂದ 1 ರೂಪಾಯ್ದು ಏನೂ ಉಪಯೋಗ ಇಲ್ಲ. ಏನಾಯಿತು ಕರೆಕ್ಟಾಗಿ ಹೇಳಿದ್ರೆ ನಾ ಏನಾರ ಟ್ರೀಟ್ಮೆಂಟ್ ಮಾಡ್ತೀನಿ, ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾನು ಹೋಗ್ತೀನಿ ನೋಡ್ರಿ.
ಏ ಡಾಕ್ಟ್ರ, ನೀನೆಂತ ಡಾಕ್ಟ್ರ? ಸಾಯರ್ನ ಬಗ್ಸ ಬಿಟ್ಟು ವಾಪಸ್ ಹೋಗ್ತೀನಂತೆಯಲ್ಲ. ಇವರೆಲ್ಲರೂ ಸೇರಿ ವಿಷ ಹಾಕ್ಯಾರ, ಅವ್ರನ್ನ ಕೇಳು ಏನಾಗಿ ನಮಗ ಹಿಂಗೆ ಮಾಡ್ಯಾರಂತ ಹೇಳಿ.
ಸರಿ ನೋಡ್ರಮ್ಮ, ನೀವು ಯಾರು ವಿಷ ಹಾಕಿರೇನ್ರಮ್ಮ ಇವ್ರಿಗೆ?
ಇಲ್ಲ ಸರ್, ಅವರೇ ಅಡುಗೆ ಮಾಡಿರೋದು. ಅದನ್ನ ನಾವು ಎಲ್ಲರೂ ಊಟ ಮಾಡೀವಿ. ನಾವ್ಯಾಕೆ ಸರ್ ಅವ್ರಿಗೆ ವಿಷ ಹಾಕನು? ಅಷ್ಟಕ್ಕೂ ಅವ್ರು ನಮ್ಮ ಅತ್ತಿಯರು. ಹೌದು ಸರ್, ಅದ ಊಟನ ಅವರೇ ಮಾಡಿರೋದನ್ನ ನಾವು ಎಲ್ಲರೂ ಊಟ ಮಾಡೀವಿ. ನಾವ್ಯಾಕೆ ಸರ್ ಅವ್ರಿಗೆ ವಿಷ ಹಾಕ್ತೀವಿ? ನೀವೇ ಹೇಳಿ.
ಇಲ್ಲ ಡಾಕ್ಟ್ರ, ನಮ್ಮ ಮನ್ಯಾಗ ಯಾರೂ ಹಂಗತ ಇಲ್ಲ. ಅಡ್ಗೆ ಮಾಡಿರೋದು ನಮ್ಮವ್ವ, ನನ್ನ ತಂಗಿನ. ಹಾಗಾಗಿ ವಿಷ ಗಿಷ ಏನೂ ಹಾಕಿರಂಗಿಲ್ಲ. ಇವ್ರಿಗೆ ಭಾಳ ಮಾಡಿ ಫುಡ್ ಪಾಯ್ಸನ್ ಆಗಿರಬೇಕು. ಅವ್ವ, ಹೊರಗಿಂದ ಏನ್ರ ತಂದಿದ್ರೇನ? ಏನ್ರ ಹೊರಗಿಂದ ತಂದಿರ ತಿಂದಿರ ನೀವು ಮೂರು ಮಂದಿ?
ಇಲ್ಲ ಯಪ್ಪ, ಏನು ಹೊರಗಿಂದ ತಂದು ತಿನ್ನು ನಾವು? ಏನು ತಂದು ತಿಂದಿಲ್ಲ ನೋಡಪ್ಪ. ಮನ್ಯಾಗ ಇದ್ದಿದ್ದ ಊಟ ಮಾಡೀವಿ. ಈಗ ನಾವು ಸರರಾತ್ರಿಗೆ ಎಲ್ಲಿಂದ ಏನು ತಂದು ತಿನ್ನು ಹೇಳು? ಏನು ಇಲ್ಲಪ್ಪ. ನಮಗಂತರೂ ಇವ್ರಿಬ್ರ ಮ್ಯಾಗನ ಅನುಮಾನ. ಆಯ್ಕೋಬೇಕು ಬಂದಿದ್ಲಲ್ಲ, ಆಕಿ ಬೇಕಂತನ ಹೋಗ್ಯಾಳ ಏನ, ಮನೆಗೆ ಬಂದಿಲ್ಲ. ಆಕೆ ಏನ ಮಾಡಿ ಹೋಗ್ಯಾಳ ನಮಗ. ಏನಾರ ಹಣ್ಣಾಗ ಪಣ್ಣಾಗ ಏನಾರ ಇಟ್ಟಿದ್ಲ ಏನ, ನಾವು ತಿಂದ್ಗಿಂದಿವೇನ, ಹೆಂಗ್ ಗೊತ್ತಾಗುತ್ತ ಡಾಕ್ಟ್ರ್ ನಮಗ? ಮೊದ್ಲು ಏನಾರ ಇದಕ್ಕೆ ಔಷಧಿ ಕೊಡ ಯಪ್ಪ, ನಿನ್ ಕೈ ಮುಗಿತೀನಿ, ಪುಣ್ಯ ಬರ್ತೈತಿ ಡಾಕ್ಟ್ರ.
ನೋಡ್ರಿ, ಏನಾಗೈತಿ ಅಂತ ಗೊತ್ತಿಲ್ಲದೆ ನಾವೇನ್ರ ಟ್ರೀಟ್ಮೆಂಟ್ ಕೊಡೋಣ? ಈಗ ನಾನು ಲೂಸ್ ಮೋಷನ್ ಅಂತೇಳಿ ಲೂಸ್ ಮೋಷನ್ಗೆ ಮತ್ತು ವಾಮಿಟಿಂಗಿಗೆ ಟ್ರೀಟ್ಮೆಂಟ್ ಕೊಟ್ರು ಒಳಗೆ ಏನಾರ ವಿಷ ಹೋಗಿದ್ರು ಗೊತ್ತಾಗಲ್ಲ. ಅದಕ್ಕೆ ಒಂದು ಕೆಲಸ ಮಾಡ್ರಿ, ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬಂದ್ಬಿಡ್ರಿ ಹೋಗಿ ದವಾಖಾನಿಗೆ. ಆಮೇಲೆ ಬೇಕಾದ್ರೆ ನಾನು ಟ್ರೀಟ್ಮೆಂಟ್ ಕೊಡ್ತೇನೆ.
ಅಯ್ಯೋ ಅಯ್ಯೋ, ನಿನ್ನ ಮನಿಕಾಯಾಗ ನಾವಿಲ್ಲಿ ಸಾಯಕತ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ಬೇಕಾ ಅವರು? ಏನ್ ಹೇಳಕತ್ತಿ ಅಯ್ಯಪ್ಪ ನೀನು?
ಹೌದ್ರಿ ಡಾಕ್ಟರ್, ನೀವು ಹೇಳಕತ್ತೀರ ಕರೆಕ್ಟ್. ಅವ್ರು ಏನು ಊಟ ಮಾಡ್ಯಾರ, ಅದು ಏನು ಒಳಗೆ ಹೋಯ್ತಂತ ಗೊತ್ತಿಲ್ಲದೆ ನೀವರ ಹೆಂಗ್ ಮಾಡ್ತೀರಿ? ಅಂದ್ರೆ ಪೊಲೀಸರು ಬಂದ್ರಂದ್ರ ಮನ್ಯಾಗಿರೋ ಅಡಿಗೆ ಗಿಡಿಗೆ ಎಲ್ಲಾನು ಲ್ಯಾಬಿಗೆ ಕಳಿಸ್ತಾರ. ಲ್ಯಾಬಿಂದ ಟೆಸ್ಟ್ ಮಾಡಿ ಇಂಥದಿತ್ತು ಇಂಥದಿಲ್ಲ ಅಂತ ಬಂತಂದ್ರ ಆಮೇಲೆ ನೀವು ಟ್ರೀಟ್ಮೆಂಟ್ ಕೊಡ್ಬೋದು. Correct correct.
ಎಲ್ಲ ಏನು ಒಂದು 10 ನಿಮಿಷ ಮಾಡ್ತಾರನ ರಮಣಿ?
ಅಯ್ಯ ಅತ್ತಿಯರ, ಅದೇನು 10 ನಿಮಿಷನಾಗ ಆಗತ್ತನ್ರಿ? ಇದು ನಮ್ದು ಹಳ್ಳಿ, ಅದನ್ನೆಲ್ಲ ಬೆಂಗಳೂರಿಗೋ ಮುಂಬೈಗೋ ಕಳಿಸ್ಬೇಕು ಲ್ಯಾಬ್ ರಿಪೋರ್ಟ್ನ. ಅಯ್ಯೋ, ಅದಕ್ಕೆಲ್ಲ ಬರಕ್ಕೆ ಒಂದು ಏನಿಲ್ಲ ಅಂದ್ರೂ ಎಂಥ ಫಾಸ್ಟು ನಾವು ಇನ್ಫ್ಲುಯೆನ್ಸ್ ಯೂಸ್ ಮಾಡ್ತೀವಿ ಅಂದ್ರೂ ನಾಳೆ ಅಥವಾ ನಾಡ್ದು ಬರ್ತ ನೋಡ್ರಿ.
ಮುಗೀತು ಅತ್ತಿಯರ, ಮುಗೀತು. ಒಂದು ಮೂರು ಚಟ್ಟ ರೆಡಿ ಮಾಡಕ್ಕೆ ಹೇಳ್ಬಿಡ್ರಿ. ನಾವು ಸಾಯೋದು ಗ್ಯಾರಂಟಿ. ನಾನು ಹಿಂಗೆ ಬದುಕೋದಿಲ್ಲ. ನನ್ನ ಮಕ್ಕಳು ಉಂಡಿದ್ರೆ ಅವ್ರದ್ ಗತಿ ಏನು? ಪುಣ್ಯಕ್ಕೆ ನನ್ನ ಮಕ್ಕಳು ಉಂಡಿಲ್ಲ ಅನ್ಸುತ್ತ.
ಯವ್ವ ಬೇ, ಪೊಲೀಸರು ಬಂದ್ರೆ ಎಲ್ಲ ಟೆಸ್ಟ್ ಮಾಡಕ್ ಹೋದ್ರ ಅದ್ರಾಗ ಹಲ್ಲು ಬಿದ್ದೈತೆ ಅಂತಾರಲ್ವೇ, ಏನು ಮಾಡ್ಬೇಕು ಬೇ ನಾವೀಗ? ಹೌದಲ್ಲಲ್ಲೇ, ಪೊಲೀಸರು ಬಂದ್ರೆ ಎಲ್ರಿಗೂ ಗೊತ್ತಾಗ್ಬಿಡ್ತೈತಿ. ಹೆಂಗ ಏನ ಮಾಡ್ಬೋದು ಅನ್ಕೊಂಡೆ, ಇದೇನ್ಲೇ ನಮಗ ಸಂಸ್ಕಾರ ಬಂತಲ್ಲ. ಅಂದಂಗ ನಾವೇನ್ರ ಊಟ ಮಾಡಿವನ ಹಲ್ಲಿ ಹಾಕಿದ್ ಸಾರು? ಇಲ್ಲ, ನಾವು ಸಾಂಬಾರನ್ನ ಊಟ ಮಾಡಿರೋದು. ಯವ್ವ, ನೀ ಸಾಂಬಾರ್ದಾಗ ಹಾಕಿದ್ದೆ ಸಾರನೆ ಹಾಕಿದ್ವಿ ಹಲ್ಲಿನ? ಎದ್ರಾಗ ಹಾಕಿದ್ವಿ? ಸಾಂಬಾರ್ನಾಗ ಹಾಕಿದ್ಲೆ, ನಂಗೆ ನೆನಪೈತ್ಲೆ ಶೀಲಾ. ಅಯ್ಯೋ, ಈಗ ಏನು ಮಾಡೋದು? ಏನಾರು ಮಾಡ್ಬೇ ಯವ್ವ, ಇಲ್ಲಾಂದ್ರೆ ಹಿಂಗ ಸತ್ತೋಕ್ಕಿವ್ ನಾವು.
ಹಂಗೆ ಮಾಡಿ. ನಾನು ಈಗ ಬರ್ಲಾ? ನಂಗೆ ಹೊತ್ತಾಗತ್ತ, 11 ಆಗೈತಿ. ಮತ್ತೆ ನಾನು ಹೋಗಿ ಊಟ ಮಾಡಿ ಮಲ್ಕೋಬೇಕು. ಇನ್ನು ಮಲಗತ್ಲೆ 12 ಆಗತ್ತಪ್ಪ, ನಮಗೂ ಲೇಟ್ ಆಗತ್ತ. ನಾವು ಡಾಕ್ಟ್ರ್ ಮನುಷ್ಯರಲ್ಲ.
ರಮಣಿ, ನೀವೇನು ಸಾರು ಊಟ ಮಾಡಿರ ಸಾಂಬಾರು ಊಟ ಮಾಡಿರ್ಲೆ? ನೀವ್ ಹೆಂಗ್ ಆರಾಮದಿರ್ಲೆ ಹೇಳಲೆ? ಶೋಭಿ, ನೀವೇನು ಊಟ ಮಾಡಿದ್ರಿ? ಅನ್ನ ಸಾರು ಊಟ ಮಾಡಲಿಲ್ಲ ನೀವು?
ಅತ್ತಿಯರ, ನೀವ ಹೇಳಿದ್ರಲ್ರಿ, ನೀವು ಸಾಂಬಾರ್ ಮುಟ್ಟಕ್ಕೆ ಹೋಗ್ಬೇಡ್ರಿ, ಸಾರ ಊಟ ಮಾಡ್ರಿ, ಮೊಸರು ಊಟ ಮಾಡ್ರಿ ಅಂತ ಹೇಳಿದ್ರಿ. ಪಾಯಸ ಮಾಡೀನಿ ಅಂದ್ರಲ್ಲ, ನಾವು ಅದನ್ನ ಊಟ ಮಾಡೀವಿ. ನಾವು ಸಾರು ಮುಟ್ಟಕ್ಕೂ ಹೋಗಿಲ್ಲ, ಇದು ಸಾಂಬಾರ್ ಮುಟ್ಟಕ್ಕೂ ಹೋಗಿಲ್ಲ, ಸಾರಷ್ಟೇ ಊಟ ಮಾಡೀವಿ. ಬೇಕಾದ್ರೆ ಹೋಗಿ ನೋಡ್ರಿ ನೀವು, ಸಾರಿಂದ ಡಬರಿ ಅರ್ಧಕ್ಕರ್ಧ ಖಾಲಿ ಆಗೈತಿ, ಸಾಂಬಾರೇ ಹಂಗೆ ಇತ್ತು. ಆಮೇಲೆ ನೀವು ಊಟ ಮಾಡಿರಪ್ಪ. ನಂಗೆ ನೀವು ಹೆಂಗೆ ಹೇಳಿರೋ ಹಂಗೆ ಕೇಳಿವಿ, ನಮ್ಗಂತೂ ಏನು ಗೊತ್ತಿಲ್ಲ. ಅಷ್ಟಕ್ಕೂ ನಾವು ಮನ್ಯಾಗರ ಎಲ್ಲಿದ್ದೀವ್ರಿ ಅತ್ತಿಯರ? ನೀವಲ್ಲನ್ರಿ ಮನ್ಯಾಗಿದ್ದಿದ್ದು. ಹ್ಞೂ ರೀ ಅತ್ತಿಯರ, ನಾವಂತರೂ ದವಾಖಾನಿಗೆ ಹೋದಾರ ಚೋಟನ್ ಕರ್ಕೊಂಡು ಈಗ ಬಂದೀವಿ. ಚೋಟ ಅಂತೂ ಒಟ್ಟ ನನ್ನ ಕೈಯ ಬಿಡಲಿಲ್ಲ. ಚವಿ ಚವಿ ಮಾಡ್ಬಾ ನಾ ಮಕ್ಕೊಂತೀನಿ, ಚವಿ ಚವಿ ಮಾಡ್ಬಾ ಮಕ್ಕೊಂತೀನಿ ಅಂತಿದ್ನಲ್ಲ. ಹಂಗಾಗಿ ನಂಗೆ ಏನೂ ಗೊತ್ತಿಲ್ಲರಿ. ನೀವೇನು ಊಟ ಮಾಡು ಅಂದಿರಿ, ಅದನ್ನಷ್ಟೇ ನಾವು ಊಟ ಮಾಡೀವಿ.
ಅಲ್ಬೇವ, ಈಗ ಸಾಂಬಾರ್ನ ಅಣ್ಣ ಅಪ್ಪನ ಉಂಡಿದ್ರ ಅವ್ರ ಹೆಂಗ ಆರಾಮದಾರ ಬೇ? ಅಣ್ಣ, ನೀನೇನು ಊಟ ಮಾಡ್ದೆ ಅಣ್ಣ? ಸಾರು ಊಟ ಮಾಡಿಯಾ ಸಾಂಬಾರು ಊಟ ಮಾಡಿಯಾ ಅಯ್ಯಪ್ಪ?
ನಂಗೇನು ಗೊತ್ತು, ರಮಣಿ ಏನು ಹಿಡ್ಕೊಟ್ಟಾಳ ಅದನ್ನ ಊಟ ಮಾಡೀನಿ.
ಲೇ, ನಿನ್ನ ಗಂಡಗ ನಿಮ್ಮ ಮಾವಗ ಏನ್ ಹಿಡ್ಕೊಟ್ಟಿಲೇ ಬೊಗಳಲೇ ರಮಣಿ, ನಿಂತು ನಿಂತು ಮೋಸ ನೋಡ್ತೀಯಲ್ಲಲೇ.
ಅಯ್ಯೋ ಅತ್ತಿಯರ, ಸಾಂಬಾರು ಮತ್ತೆ ನೀವಿನ್ನ ಉಂಡಿದ್ದಿಲ್ಲಲ್ಲ, ನೀವು ಹುಡುಗರು ಮತ್ತು ಕಾಕರು ಉಂಡಿದ್ದಿಲ್ಲ, ಅದಕ್ಕ ನಾನು ಸಾಲಂ ಬೀಳುತ್ತೆ ಏನೋ ಸಾಂಬಾರು ಅಂತ ಹೇಳಿ ಮಾವರ್ಗೂ ನಮ್ಮ ಮನೆಯವ್ರಿಗೂ ತಿಳಿ ಸಾರು ಅನ್ನನೇ ನೀಡಿದೆ. ಅವರು ಯಾಕ ಏನು ಬೇಡವಾ, ಈ ಬಿಸಿಲಿಗೆ ಜಾಸ್ತಿ ಸಾಂಬಾರು ಇರೋದು ಊಟ ಮಾಡೋಕ್ಕಾಗಲ್ಲ, ತಿಳಿ ಸಾರ ನೀಡು ಅಂದ್ರು ನಮ್ಮ ಮನೆಯವರು. ಹಂಗಾಗಿ ನಾ ತಿಳಿ ಸಾರ ನೀಡಿದೆ.
ಯವ್ವ, ನೀ ಸಾಂಬಾರ್ನಾಗ ಹಲ್ಲಿ ಹಾಕಿ ಬೇ, ಅದನ್ನ ಉಂಡಿವೆ ಉಂಡಿವ್ ನಾವು. ಬೇ ಯವ್ವ, ಹೇಳ್ಬೆ, ಹಲ್ಲಿ ಬಿದ್ದೈತಂತ ಹೇಳ್ಬೆ, ಲಘು ಲಘು ಹೋಗುನು. ಹ್ಞೂ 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 ಯಪ್ಪ ಡಾಕ್ಟ್ರ, ಹಲ್ಲಿ ಹಲ್ಲಿ ಬಿದ್ದೈತೋ ಯಪ್ಪ, ನಾವು ಉಂಡಿರ ಸಾಂಬಾರ್ನಾಗ ಅದನ್ನ ಉಂಡಿವಿ. ಈಗರ ನಮಗೆ ಔಷಧಿ ಕೊಡ ಯಪ್ಪ, ಈಗರ ನಮಗೆ ಔಷಧಿ ಕೊಡು, ನಾವು ಸತ್ತೋಕ್ಕಿವಿ.
ಅಯ್ಯೋ, ಹಲ್ಲಿ ಬಿದ್ದೈತಾ? ಆಯ್ತಾಯ್ತು, ಟ್ರೀಟ್ಮೆಂಟ್ ಕೊಡ್ತೀನಿ.
ಪುಣ್ಯ ಬರುತ್ತ, ಲಘು ಏನ್ರ ಕೊಡ ಯಪ್ಪ. ಕರುಳೆಲ್ಲ ಬಾಯಿಗೆ ಬಂದವು, ಊ ಅನ್ನತ್ಲಿಗೇನೆ ಊ ಅಂತ ಕರುಳ ಬಾಯಿಗೆ ಬರ್ತಾವು. ದಯವಿಟ್ಟು ಟ್ರೀಟ್ಮೆಂಟ್ ಕೊಡ ಡಾಕ್ಟ್ರ, ನಿನ್ನ ಪುಣ್ಯ ಬರುತ್ತ.
ತಡ್ರಿ ತಡ್ರಿ ಸರ, ತಡೀರಿ ಸರ, ತಡೀರಿ ತಡೀರಿ.
ಏ ಏ ಪ್ರವೀಣ, ಯಾಕ ಯಾಕೆ ತಡಿ ಅಂತಿ? ನೀನೇ ನನ್ನ ಗಂಡನ ಏನು ಶತ್ರುನ ನೀನು? ನಿಮ್ಮಪ್ಪಗ ನಿನಗ ಏನು ಬಂದೈತ್ರೋ ತಡಿ ಅಂತೀರಲ್ಲೋ? ತಡೆದ್ರೆ ನಾವ ತಡೆದು ಬಿಡ್ತೀವಿ, ಮುಗೀತು. ಇನ್ಯಾವತ್ತೂ ನಾವು ತಡೆಯೋದು ಇರೋದಿಲ್ಲ, ನೀವು ನಿಂತ್ಕೊಂಡು ನೋಡೋದು ಇರೋದಿಲ್ಲ, ಹಂಗಾಗೋಗತ್ತ. ಯಪ್ಪ ಡಾಕ್ಟ್ರ, ಅವ್ರ ಮಾತು ಕೇಳ್ಬೇಡ, ಔಷಧಿ ಕೊಡು ಔಷಧಿ ಕೊಡು. ಹಲ್ಲಿ ತಿಂದು ಬಿದ್ದಿರೋ ಊಟ ಮಾಡಿಬಿಟ್ಟಿವೋ ನಾವು.
ಅಲ್ಲವಾ, ಅಲ್ಲಿ ಸಾಂಬಾರ್ನಾಗ ಹೆಂಗೆ ಬೀಳಕ್ ಸಾಧ್ಯ? ಹಾ, ಆಮೇಲೆ ನೀನು ರಮಣಿಗೆ ಸಾಂಬಾರು ಊಟ ಮಾಡಬೇಡ, ಸಾರು ಊಟ ಮಾಡಂತ ಯಾಕೆ ಹೇಳ್ದಿ?
ಲೋ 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 ಪ್ರವೀಣ, ನಾವು ಸತ್ತೋಕ್ಕಿವಲೋ, ಆಮೇಲೆ ಕೇಳುವಂತೆ ಅಂತಲೋ, ನೀ ಏನು ಕೇಳೋದನ್ನು ಆಮೇಲೆ ಕೇಳುವಂತೆ ಅಂತ. ಮೊದ್ಲ ಮೊದ್ಲು ನಮಗೆ ಔಷಧಿ ಕೊಡ ಕೇಳೋ ಯಪ್ಪ, ಅದೇನೋ ಟ್ರೀಟ್ಮೆಂಟ್ ಕೊಡ ಕೇಳ ಯಪ್ಪ, ಟ್ರೀಟ್ಮೆಂಟು.
ಇಲ್ವೇ, ನಿನಗೆ ಡಾಕ್ಟ್ರ್ ಟ್ರೀಟ್ಮೆಂಟ್ ಕೊಡ್ಬೇಕಂದ್ರೆ ನೀ ಏನು ಸತ್ಯ ಅಂತ ಹೇಳಕ ಬೇಕು. ಆಮೇಲೆ ಸಾಂಬಾರ್ನಾಗ ಹಲ್ಲೆ ಬಿದ್ದೈತಿ ಅಂತ ನಿನಗೆ ಹೆಂಗೆ ಗೊತ್ತಾದ್ದು? ಹಲ್ಲೆ ಹೆಂಗೆ ಬೀಳಕ್ ಸಾಧ್ಯ?
ಸಾಂಬಾರ್ನಾಗ ಹಲ್ಲು ಬಿದ್ದೈತೆ ಅಂತ ಹೆಂಗೆ ಗೊತ್ತಂದ್ರ, ಹೆಂಗೆ ಗೊತ್ತ ಶೀಲಾ?
ಅದ ಅತ್ತಿಯರ, ನಮಗೆ ಯಾರಿಗೂ ಗೊತ್ತಾಗ್ಲಿಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಹಲ್ಲಿ ಬಿದ್ದೈತಂತ? ಗೊತ್ತಾಗಿದ್ರೆ ನೀವು ಡಾಕ್ಟರ್ ಬಂದ ಕೂಡಲೇ ಹೇಳ್ತಿದ್ರಿ. ಆಮೇಲೆ ಗೊತ್ತಾದ್ರೂ ನೀವ್ಯಾಕ ಹಲ್ಲು ಬಿದ್ದಿರ ಅಡಿಗೆ ಊಟ ಮಾಡ್ತಿದ್ರಿ?
ಯವ್ವ, ಸುಳ್ಳು ಹೇಳ್ಬೇಡ ನೀನು, ಇಲ್ಲ ಅಂದ್ರೆ ನಾನು ನಿನಗೇನು ಸಹಾಯ ಮಾಡೋದಿಲ್ಲ ನೋಡು, ಡಾಕ್ಟ್ರ್ ವಾಪಸ್ ಕಳಿಸ್ಬಿಡ್ತೀನಿ, ಕರೆ ಹೇಳಕತ್ತೀನಿ ನಾನು.
ಹೇಳ್ರಿ ಅತ್ತಿಯರ.
ಹೇಳ ಶಂಕ್ರಿ, ನಿನಗೆ ಹೆಂಗ್ ಗೊತ್ತಾತು ಊಟದಾಗ ಹಲ್ಲಿನ ಬಿದ್ದೈತಂತ? ನಿನಗೆ ಹೆಂಗ್ ಗೊತ್ತಾತು?
ಯವ್ವ, ಸತ್ಯ ಬೇ, ನಾವು ಹೆಂಗೂ ಸಾಯ್ತೀವಿ, ಹೆಂಗೂ ಸಾಯ್ತೀವಿ. ನನ್ನ ಮಕ್ಕಳ ಮುಖಾರ ನೋಡಿ ಸಾಯ್ತೀನಿ. ಯಪ್ಪ ಪ್ರವೀಣ, ನನ್ನ ಮಕ್ಕಳನ್ನ ಕರೆಸು ಯಪ್ಪ. ಅವು ಉಂಡ್ಗಿಂಡವೇ ನಮ್ಮ ಮಕ್ಕೊಂಡವು, ಮಕ್ಕೊಂಡಲ್ಲೇ ನನ್ನ ಮಕ್ಕಳು ಸತ್ರಿ ಹೆಂಗತಿ ಯಪ್ಪ? ಯಪ್ಪ ನೋಡ್ ಹೋಗ ಯಪ್ಪ, ನೋಡ್ ಹೋಗು.
ಇಲ್ ಬಿಡ್ರಿ ಚಿಕ್ಕಮ್ಮರ, ಹುಡುಗರೇನು ಊಟ ಮಾಡ್ಲಿಲ್ರಿ, ಅವು ತುಪ್ಪ ಅನ್ನನ ಊಟ ಮಾಡ್ಯಾವ್ರಿ. ಯಾಕಂದ್ರ ಸಾರು ಖಾರ ಆಗೈತನ ಅಂತ ಹೇಳಿ ಹೆದರಿ ಅವು ಊಟ ಮಾಡ್ಲಿಲ್ರಿ. ನಾನು ಚೋಟಾಗ ಹಚ್ಕೊಡಕತ್ತಿದ್ನಲ್ಲ, ಊಟಕ್ಕೆ. ಅವಾಗನ ನಾವು ತುಪ್ಪನ ಉಣ್ತೀವಿ ಚಿಕ್ಕಮ್ಮ ಅಂತ ಬಂದು, ಅತ್ತಿ ಅಂತ ಬಂದು, ನಾನು ಅವಕ್ಕೂ ತುಪ್ಪನ ಹಾಕೊಟ್ಟೇನಿ. ನೀವು ಹುಡುಗರು ಆರಾಮದಾರ, ಈಗ ನಿಮ್ದು ನೋಡ್ಕೊಳ್ರಿ.
ಭಾವ, ಹೇಳ್ರಿ, ಏನಾಯ್ತು? ನೀವು ಊಟ ಮಾಡೋ ಊಟದಾಗ ಹಲ್ಲಿ ಬಿದ್ದೈತಿ ಅಂತ ನಿಮಗೆ ಹೆಂಗೆ ಗೊತ್ತಾಯ್ತು? ಹೆಂಗೆ ಗೊತ್ತಾಯ್ತು? ಹೌದಮ್ಮ, ನಿಮ್ಮ ಊಟದಾಗ ಹಲ್ಲಿ ಬಿದ್ದೈತೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು? ನೀವೇನು ಹೋಗಿಲ್ಲ, ನೋಡಿಲ್ಲ, ಚೆಕ್ ಮಾಡಿಲ್ಲ. ನೋಡ್ರಿ, ಸುಳ್ ಸುಳ್ಳ ಹಲ್ಲಿ ಬಿದ್ದೈತೆ ಅಂತ ಟ್ರೀಟ್ಮೆಂಟ್ ಕೊಟ್ರೆ ಮತ್ತೆ ಇನ್ನೊಂದು ಏನಾರ ಆಗತ್ತಾ? ಹೇಳ್ರಿ ನಿಜ.
ಇಲ್ಲ ಡಾಕ್ಟ್ರ, ಹಲ್ಲಿನ ಬಿದ್ದೈತಿ, ನಮಗ್ ಗೊತ್ತೈತಿ, ನಮಗ್ ಗೊತ್ತೈತಿ, 100ಕ್ಕೆ 100 ಹಲ್ಲಿನ ಬಿದ್ದೈತೆ ಯಪ್ಪ. ನಮಗ ಲಘು ಲಘು ಔಷಧಿ ಕೂಡ, ನಾವು ಸಾಯ್ತೀವಿ. ಉಸಿರಾಡ್ಸಕ್ ಆಗೋಲ್ಲ ನನಗ.
ಔಷಧಿ ಕೊಡ್ತಾನೆ ಡಾಕ್ಟ್ರು. ಕರೆ ಹೇಳು, ನಿನಗೆ ಹೆಂಗ್ ಗೊತ್ತಾತು? ಸಾರ್ನ್ಯಾಗ ಹಲ್ಲಿ ಹೆಂಗ್ ಬಿತ್ತು?
ಯಪ್ಪ, ನಂಗೆ ನನ್ನ ಮಕ್ಕಳು ಬಿಟ್ಟು ಸಾಯಕ್ಕೆ ಇಷ್ಟ ಇಲ್ಲಪ್ಪ. ನಾ ಇರೋ ವಿಷಯ ಹೇಳ್ತೀನಿ. ನಾವು ರಮಣಿನ ಶೋಭವನ್ನ ಸಾಯಿಸ್ಬೇಕಂತ ಹೇಳಿ ಅವ್ವ, ನಾನು, ನನ್ನ ಗಂಡ ಸೇರಿ ಹಲ್ಲಿ ಸಾಯಿಸ್ತಂದು ಸಾರನೆ ಹಾಕಿ ಸಾರ್ನ ರಮಣಿ ಶೋಭಾ ಊಟ ಮಾಡಂಗ್ ಮಾಡೋಣ ಅನ್ಕೊಂಡ್ವಿ. ಅವರು ಅವ್ವ ಸಾಂಬಾರ್ನೆ ಹಾಕ ಬದ್ಲು, ಅವ್ರುಣ್ಣ ಸಾಂಬಾರ್ನೆ ಹಾಕ ಬದ್ಲು, ಸಾರ್ನೆ ಹಾಕ ಬದ್ಲು ನಾವು ಉಣ್ಣ ಸಾಂಬಾರ್ನೆ ಹಾಕ್ಯಾಳ ಅನ್ಸುತ್ತ. ಅದಕ್ಕೆ ನಾವು ಮೂರು ಮಂದಿ ಸಾಯಕತ್ತೀವಿ. ಹೇಳಿನಲ್ಲೇ ಅಪ್ಪ, ನಿಜ ತಪ್ಪಾಗೈತ್ ನಮ್ದು. ಟ್ರೀಟ್ಮೆಂಟ್ ಕೊಡ್ರಿ, ಟ್ರೀಟ್ಮೆಂಟ್ ಕೊಡ್ರಿ.
ಶೀಲಾ, ಏನ್ ಹೇಳಾಕತ್ತಿ ನೀನ?
ಕರೆ ಕರೆ ಅಣ್ಣ, ಕರೆ, ಉಳಿಸ್ಕೋ ಉಳಿಸ್ಕೋ ನಮ್ಮನ್ನ. ನನಗೂ ಉಸಿರಾಡ್ಸಕ್ಕಾಗಲ್ದು. ಅಯ್ಯಯ್ಯೋ, ನನ್ನ ಗಂಡ ಮಿಸ್ಕಾವಲ್ಲ, ಸತ್ನ ಏನ? ರೀ ರೀ.
ಶಂಕ್ರಿ, ನೀನು ಇಷ್ಟು ನೀಚ್ ಕೆಲ್ಸ ಕೇಳಿತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನ ಏನ ಕೆಟ್ಟ ಬುದ್ಧಿ ಐತಿ, ಕೆಟ್ಟ ಬುದ್ಧಿ ಮಾಡ್ತಿ ಅಂತ ಅನ್ಕೊಂಡೆ. ಆದ್ರೆ ಇಂಥ ಕೆಲ್ಸ ಕೈ ಹಾಕ್ತಿ ಅಂತ ಅನ್ಕೊಂಡಿದ್ದಿಲ್ಲಲೇ, ಅನ್ಕೊಂಡಿದ್ದಿಲ್ಲ. ನಾನೇನ್ ಮಾಡಿನಲ್ಲ ಅದು ಕರೆಕ್ಟ್ ಐತಿ. ಅಪ್ಪ, ನೀ ಹಾಕಿಯ ವಿಷನ? ಇಲ್ಲ, ನಾನೇನ್ ವಿಷ ಹಾಕಿಲ್ಲ. ಈಕಿ ಮ್ಯಾಲ ಕೇಸ್ ಹಾಕಿರೋದು. ನಾಳೆ ಏನು ಬರ್ತ ತೀರ್ಪು, ಅದು ಈಕಿಗ್ ಮಾತ್ರ ಒಳ್ಳೇದ್ ಬರೋದಿಲ್ಲ, ಅದು ಮಾತ್ರ ಖರೆ.
ಅಯ್ಯೋ, ನಿನ್ ತೀರ್ಪನಿ ಹಾಳಾಗೋಲಿ, ನನಗೆ ಔಷಧಿ ಕೊಡ್ಸ, ಗಂಡಲ್ಲ ನೀನು, ನಿನ್ನ ಮಾಯಾಗ ಮಣ್ಣು ಹಾಕ್ಲಿ.
ಅತ್ತಿಯರು, ಆ ಮಾವರ್ ಬಾಯಿಗೆ ಮಣ್ಣಾಕಲ್ರಿ, ನಮ್ಮ ಬಾಯಿಗೆ ಹಾಕ್ತಾರ. ಇವ್ರು ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ನಾವು ಸಾಯೋದು ಖಂಡಿತ. ಯವ್ವ, ಯಾಕೆ ಬೇ ಯವ್ವ, ನಾನು ನಿನ್ನನ್ನು ದೇವ್ರ ಅನ್ಕೊಂಡು ಪೂಜಿಸ್ತಿದ್ನಲ್ಬೇ, ಯಾಕಿಂತ ನೀಚ್ ಕೆಲಸ ಮಾಡ್ದೆ?
ಪ್ರವೀಣ, ಮುಗಿತಪ್ಪ ನಂದು. ನನ್ನ ಕ್ಷಮಿಸ್ಬಿಡು. ನಂಗೆ ಗೊತ್ತಾತು, ನೀವು ಯಾರು ನಮಗೆ ಟ್ರೀಟ್ಮೆಂಟ್ ಕೊಡ್ಸಲ್ಲ, ನಾವು ಸಾಯೋದು ಖಂಡಿತ.
ಅತ್ತಿಯರ, ನೀವೇನು ಸಾಯಲ್ರಿ. ಡಾಕ್ಟ್ರ, ನೀವು ಲೂಸ್ ಮೋಷನ್ ವಾಮಿಟಿಂಗಿಗೆ ಟ್ರೀಟ್ಮೆಂಟ್ ಕೊಡ್ರಿ. ಅವರು ಯಾವ ಹಲ್ಲಿ ಬಿದ್ದಿರೋ ಊಟನೂ ಮಾಡಿಲ್ಲ.
ಏನ್ ಹೇಳಕತ್ತಿ ರಮಣಿ ನೀನು?
ಏನು ಏನು ತಿಂದಿಲ್ಲ ಯವ್ವ ನಮಗ? ನಾವು ಬರೀ ವಾಂತಿ ಬೇದಿಯ. ಯಪ್ಪ ಡಾಕ್ಟ್ರ, ಪುಣ್ಯ ಬರುತ್ತ, ಟ್ರೀಟ್ಮೆಂಟ್ ಕೊಡ ಯಪ್ಪ. ವಾಂತಿ ಬೇದಿಗೂ ಎಲ್ಲಿ ಸತ್ತಕ್ಕಿವೇನ, ಟ್ರೀಟ್ಮೆಂಟ್ ಕೊಡು.
ಹಾ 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 ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ. ಪ್ರವೀಣ್ ಅವರೇ, ಇವ್ರನ್ನ ಒಂದ್ ಸ್ವಲ್ಪ ಬೆಡ್ ಮೇಲೆ ಮಲಗ್ಸಕ್ಕಾಗತ್ತಾನ? ನಾನು ಇಲ್ಲೇ ಅವ್ರಿಗೆ ಡ್ರಿಪ್ಸ್ ಹಾಕ್ಬಿಡ್ತೀನಿ, ಆರಾಮಾಗ್ತಾರೆ ಒಂದಿಷ್ಟು ಆಂಟಿಬಯೋಟಿಕ್ ಕೊಟ್ಟು.
ಹೌದ್ರಿ, ನಾ ಖರೆ ಹೇಳಕತ್ತೀನಿ. ಅವರು ನಮ್ಮನ್ನು ಸಾಯಿಸ್ಬೇಕಂತೇಳಿ ಹಲ್ಲಿ ಹಾಕಿರೋ ಸಾರು ಮಾಡಿದ್ದೇನೋ ನಿಜ. ನಾವು ಆ ಸಾರು ಊಟ ಮಾಡಲಿಲ್ಲ.
ಹೌದಾ? ನಿಮ್ಗೆ ಹೆಂಗ್ ಗೊತ್ತಾಯ್ತು ಅವ್ರು ನಿಮ್ಮನ್ನ ಸಾಯಿಸ್ಬೇಕಂತ ಹೇಳಿ?
ಏನಿಲ್ಲ, ನಾವು ಚೋಟಾಗ ಆರಾಮಿಲ್ಲ ಅಂತ ಹೇಳಿ ಕರ್ಕೊಂಡು ಹೊಂಟಿದ್ವಿ ದವಾಖಾನಿಗೆ. ಅತ್ತಿಯರಿಗೆ ಎಷ್ಟೋ ಗೋಗರ್ದ್ರು ರೊಕ್ಕ ಕೊಡಲಿಲ್ಲ, ದವಾಖಾನಿಗೆ ಕರ್ಕೊಂಡು ಹೋಗ್ಲಿಲ್ಲ. ನಾನು ಅತ್ತಿಯರು ಬೈತಾರಂತ ಭಾಳ ಅಂದ್ರೆ ಭಾಳ ಕಾದೆ. ನಾ ಚೋಟಂಗೆ ಕರ್ಕೊಂಡು ಹೋಗ ಅವ್ರು ಎದಕ್ಕೂ ನಮಗೆ ಸಹಾಯ ಮಾಡಲಿಲ್ಲ. ಕೊನೆಗೆ ರಮಣಿ ಅತ್ತಿಯರ ಟೀಚರಿಗೆ ಹೋಗಿ ಬಲವಂತವಾಗಿ 1500 ರೂಪಾಯಿ ತಗೊಂಬಂದ್ಲು. ನಾವು ಅವಾಗ ದವಾಖಾನೆ ಕರ್ಕೊಂಡು ಹೋದ್ವಿ. ಅಲ್ಲಿ ಡ್ರಿಪ್ಸ್ ಗಿಪ್ಸ್ ಹಾಕಿ ಚೋಟನ ಆರಾಮ ಮಾಡಿ ನಾವು ಕರ್ಕೊಂಬಂದ್ರೆ ಮನೆಯಾಗ ವಾತಾವರಣನ ಬದಲಾಗಿತ್ತು ಪ್ರವೀಣ. ನಾವು ಬರತ್ಲಿಗೆನ ಅತ್ತೆಯರು ಚೋಟ ಹೆಂಗದನ, ಊಟ ಮಾಡ್ರಿ, ಅಡಿಗೆ ಮಾಡೀನಿ ಅಂದ್ರು. ನಮ್ಗೆ ಅವಾಗೂ ಏನೂ ಅನುಮಾನ ಬರಲಿಲ್ಲ. ಸರಿ ಅಂತ ಅಡಿಗೆ ಮನೆಗೆ ಹೋದ್ರೆ ಪಾಯಸ, ಮೊಸರನ್ನ, ಮೊಸರು, ಆಮೇಲೆ ಎರಡು ಥರದ ಸಾರು, ಒಂದು ತಿಳಿ ಸಾರು, ಒಂದು ಸಾಂಬಾರು. ಅಲ್ಲಿ ಅನುಮಾನ ಬಂದಿದ್ದು ನಮಗೆ. ಅಷ್ಟನತ್ಲೆ ನಾವು ಮಾವರಿಗೆ ನಾಲ್ಕೈದು ಸರಿ ಫೋನ್ ಮಾಡಿದ್ವಲ್ಲ, ಅವರು ಸ್ಟೇಷನಿಂದ ಹೊರಗೆ ಬಂದು ನಂಗೆ ಫೋನ್ ಮಾಡಿದ್ರು, ಯಾಕಮ್ಮ ಫೋನ್ ಮಾಡಿದ್ದೆ ಅಂತ ಹೇಳಿ.
ಅವಾಗ ಹಿಂಗ ಹಿಂಗಾತಂತ ಹೇಳ್ದೆ ನಾನು ರಮಣಿಗೆ. ಅಲ್ಲ, ರಮಣಿ ನನಗೆ ಹೇಳಿದ್ಲು ಏನೇನಾಯ್ತು ಅಂತ ಹೇಳಿ. ನಾನು ಏನ್ ಮಾಡ್ಬೇಕು ಅಂತ ನಾನು ಹೇಳ್ದೆ ಅವಾಗ ರಮಣಿಗೆ.
ಅಂದ್ರ ನೀವು ಯಾರು ಅಲ್ಲಿ ಹಾಕಿದ ಊಟನೂ ಮಾಡಿಲ್ಲ ನಮ್ಮತ್ತ ನಮಗೇನ್ರ ಹಾಕಿ ಸುಳ್ಳು ಹೇಳ್ತೀರಲ್ಲೇ?
ಅತ್ತಿಯರ, ನೀವು ಊಟ ಮಾಡಿರೋದು ನೀವು ಮಾಡಿರೋ ಸಾಂಬಾರ, ಅದ್ರಾಗ ಯಾವ ಹಲ್ಲಿನೂ ಇಲ್ಲ, ಏನೂ ಇಲ್ಲ. ನೀವು ಹಾಕಿದ್ದು ಸಾರ್ನ್ಯಾಗ ನಾ ಸೋಸ್ ನೋಡಿದ್ನಲ್ಲ, ಎಲ್ಲ ಅದ್ರದ್ದು ಹಲ್ಲಿದ್ದು ಬಾಲ್ ಒಂದು ಕಡೆ, ಕಾಲು ಒಂದು ಕಡೆ ಆಗಿದ್ದು ನನಗೆ ಸಿಕ್ತು ತಿಳಿ ಸಾರ್ನ್ಯಾಗ. ನಾವೇನು ಊಟ ಮಾಡಲಿಲ್ಲ. ನಾವು ಊಟ ಮಾಡಿದ್ ನಾವು ಅನ್ನ ತುಪ್ಪನ. ಯಾವಾಗ ನಮಗೆ ಗೊತ್ತಾತು, ನಾವು ಹೆಂಗು ಕರಿ ಹಿಂಡಿ ಇತ್ತು, ರಂಜಕ ಇತ್ತಲ್ಲ, ಅದನ್ನ ಹಾಕೊಂಡು ಊಟ ಮಾಡೀವಿ. ಸಾರನ್ನ ಚೆಲ್ಲಿದ್ವಿ, ಮತ್ತೆ ಯಾರು ಬಂದು ಊಟ ಮಾಡಬಾರ್ದಲ್ಲ ಅಂತ ಹೇಳಿ. ನಿಮಗಿನ್ನ ಅನುಮಾನ ಬರಬಾರ್ದು ಅನ್ನೋದಕ್ಕೆ ಮಾವಾರ್ದು ಇವ್ರದೆಲ್ಲ ಊಟ ಆದ್ಮೇಲೆ ಸ್ವಲ್ಪ ಸಾರನ್ನ ಉಳಿಸಿದ್ವಿ ಹೊರತು ನಾವೇನು ಊಟ ಮಾಡಿಲ್ಲ, ನಿಮಗೂ ಹಾಕಿಲ್ಲ.
ಮತ್ ನಮಗೆ ಹೆಂಗ್ಲೆ ವಾಂತಿ ಬೇದಿ ಹಾಕತ್ತತಿ? ನಮಗೆ ಯಾಕ್ಲೆ ಹಾಕತ್ತತಿ?
ನಿಮಗ್ ವಾಂತಿ ಚರ್ಗಿ ತೊಗೊಂಡು ಹತ್ತಿಲ್ಲ ಅಂದಿದ್ರ ನೀವೇನ್ ಒಪ್ಕೋತಿದ್ರೇನು ಸತ್ಯನ? ಹಾಕಿದ್ರಿ ಹಲ್ಲಿನ ಅವ್ರಿಬ್ರನ್ನ ಸಾಯ್ಸಕ್ಕಂತ. ಅದಕ್ಕ ನಾನಾಕಿ ಹೇಳಿದ್ದು, ನಾನ ಉಪಾಯ ಮಾಡಿದ್ದು, ಒಂದೆರಡು ಜಾಪಾಳ ಮಾತ್ರೆ ತಗೊಂಡು ಅವ್ರು ಉಣ್ಣ ಸಾಂಬಾರ್ನೆ ಹಾಕ್ಲಿ, ಮೂರು ಮಂದಿ ಉಣ್ಲಿ, ಸರಿಗಿಗೆ ಉಂಡು ನರಳಾಡ್ಲಿ, ಅವಾಗ ಬುದ್ಧಿ ಬರ್ತಂತ ಹೇಳಿ. ನಾವ್ ಅನ್ಕಂಡಂಗ ಆತು. ಸತ್ಯ ಏನೇನೋ ಬಾಯ್ ಬಿಟ್ರಿ. ನಾಳೆ ಕೋರ್ಟಿಂದ ಏನ್ ಆರ್ಡರ್ ಬರ್ತಾ, ಆ ಆರ್ಡರ್ ಮಾತ್ರ ನಿನ್ ಪರವಾಗಿ ಮಾತ್ರ ಬರಲ್ಲ, ನಂಗೆ ಗೊತ್ತೈತಿ. ಅದು ಬರದ ನನ್ನ ಪರವಾಗಿ. ನೀವು ಮೂರು ಮಂದಿ ಯಾವ್ದ ಕಾರಣಕ್ಕೂ ನನ್ನ ಮನ್ಯಾಗ ಇರ್ತಕ್ಕದ್ದಲ್ಲ. ಈ ಮನ್ಯಾಗ ನಾನು ಎರಡು ಗಂಡು ಮಕ್ಕಳು, ಅವ್ರ ಹೆಂಡ್ತ್ಯಾರು, ನನ್ನ ಮೊಮ್ಮಕ್ಕಳು ಮಾತ್ರ ಇರ್ತೀವಿ. ನಿಮ್ಮ ಮೂರು ಮಂದಿಗೆ ಮಾತ್ರ ಯಾವ್ದ ಕಾರಣಕ್ಕೂ ಈ ಮನೆ ಜಾಗ ಇಲ್ಲ. ಯವ್ವ, ನೀ ನನಗೆ ಭಾಳ ಮೋಸ ಮಾಡಿದ್ವಿ, ಭಾಳ ಮೋಸ ಮಾಡಿದಿ. ನಾ ಏನು ಮಾತಾಡೋದಿಲ್ಲ. ಡಾಕ್ಟ್ರ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ರಿ. ಇಲ್ಲಿ ಬೇಡ, ಮನ್ಯಾಗ ದವಾಖಾನಿಗೆ ತೊಗೊಂಡೋಗಿ ಹಾಕ್ತೀನಿ, ಅಲ್ಲೇ ಇಟ್ಕೊಂಡು ಅಲ್ಲೇ ಕೊಡ್ರಿ. ಒಂದು ಕೆಲಸ ಮಾಡ್ರಿ, ಆಂಬುಲೆನ್ಸಿಗೆ ಫೋನ್ ಮಾಡಿಬಿಡ್ರಿ. ಒಂದು ಮೂರು ಮಂದಿ ಬರ್ತಾರ, ಎತ್ಕೊಂಡು ಹಾಕ್ತಾರ ಅವ್ರ. ನಿಮ್ಮ ಮನೆ ಪಾಪ, ನೀವು ಯಾರೂ ಇಲ್ಲಲ್ಲ.
ಯಪ್ಪ ಪ್ರವೀಣ, ಹಂಗ್ ಮಾಡ್ಬೇಡು, ಹಂಗ್ ಮಾಡ್ಬೇಡ. ಮತ್ ದವಾಖಾನಿಗಂದ್ರ ಹೊತ್ತಾಗುತ್ತೋ, ಸತ್ ಹೋಕ್ಕಿವ್ ನಾವು. ಹಂಗ್ ಮಾಡ್ಬೇಡ ಪ್ರವೀಣ.
ಯವ್ವ, ಇನ್ನೇನು ಮಾತಾಡ್ಬೇಡ. ಇಷ್ಟು ಮಮಕಾರನೂ ಇರೋದಿಲ್ಲ ಇನ್ನ. ಮನುಷ್ಯತ್ವ ಕಳ್ಕೊಬೇಕಾಗತ್ತೆ ನಾನು. ಸುಮ್ಮನೆ ಹೋಗ್ರಿ ಇನ್ನ. ಆ ಡಾಕ್ಟ್ರ್, ನಾನು ಆಂಬುಲೆನ್ಸಿಗೆ ಫೋನ್ ಮಾಡ್ತೇನೆ.
ಪ್ರವೀಣ, ಪ್ರವೀಣ, ತಪ್ಪಾತು ಪ್ರವೀಣ. ಏ ನೀನ.
ಏನು ಇಲ್ಲ ಬೀನು ಇಲ್ಲ, ಬಾಯಿ ಮುಚ್ಕೊಂಡು ಮಲ್ಕೋ. ಇನ್ನೊಂಚೂರು ಏ ಈ ಅಂದೆ ಅಂದ್ರ ಇಲ್ಲೇ ನೋಡು, ಇಲ್ಲೇ ಉಚ್ಕೊಂಡು ಕುಂದಿರ್ತಿದ್ದಿ. ಅದನ್ನ ಯಾರು ಬಳದಾರ? ಬರ್ವಾ ರಮಣಿ, ಶೋಭಾ, ಹೋಗು. ಆ ಹುಡುಗ ಏನಾರ ತಿಂತತನ ಉಂತತನ ಕೇಳಿ ಹೋಗು. ಇದ್ರ ಮುಂದೆ ಏನ್ ನಿಂತೀರಿ? ಇದ್ರದ್ದು ಏನ್ ಕೇಳ್ತೀರಿ? ದಿನಾ ಮುಂಜಾನೆ ಆದ್ರೆ ಇದ ಇದ್ರದ್ದು.